ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವೀಗ ನೋಡೋಣ ಬನ್ನಿ, ಯಾವಾಗ ಬೇಕಿದ್ದರೂ ಎಂಥ ಸಂದರ್ಭದಲ್ಲಿ ಬೇಕಿದ್ದರೂ ಮಾಡ್ಬೋದಂತ ಅತ್ಯಂತ ಸರಳವಾದ ಎಕ್ಸಸೈಸ್ಗಳ ಬಗ್ಗೆ ಹೇಳ್ಕೊಡ್ತೀನಿ. ನೋಡೋಣ ಬನ್ನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಒಂದು ಬಹಳ ಸರಳವಾದ ಎಕ್ಸಸೈಸ್ ಜೊತೆ. ಕೈಗಳನ್ನು ಮುಂದಕ್ಕೆ ಈ ಥರ ಸ್ಟ್ರೆಚ್ ಮಾಡ್ತೀರಾ, ಬೆರಳುಗಳನ್ನು ಇಂಟರ್ಲಾಕ್ ಮಾಡ್ತೀರಾ, ಎಡಕ್ಕೂ ಬಲಕ್ಕೂ ತೋರಿಸುವಂಥದ್ದು. ಕತ್ತು ಸ್ಟ್ರೈಟ್ ಇರುತ್ತೆ, ಬೆನ್ನು ಸ್ಟ್ರೈಟ್ ಇರುತ್ತೆ, ಕೂತಿರ್ತೀರ ಆರಾಮವಾಗಿ, ನಿಮಗೆ ಕಂಫರ್ಟಬಲ್ ಆದ ಪೋಸಲ್ಲಿ. ಉಸಿರನ್ನು ಹೊರಗಡೆ ಬಿಡ್ತಾ ಇಂಟರ್ಲಾಕ್ ಮಾಡಿದ ಬೆರಳುಗಳನ್ನು ಕೂಡಿಸ್ತೀರಾ ಈ ಥರ. ಕೈಗಳನ್ನು ಬಲಕ್ಕೆ ಸ್ಟ್ರೆಚ್ ಮಾಡೋದು, ಉಸಿರನ್ನು ಹೊರಗಡೆ ಬಿಡೋದು. ಸೆಂಟ್ರಿಗೆ ಬರ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ, ಎಡಕ್ಕೆ ಸ್ಟ್ರೆಚ್ ಮಾಡ್ತೀರಾ, ಪುನಃ ಉಸಿರನ್ನು ಹೊರಗಡೆ ಬಿಡ್ತೀರಾ. ಹಸ್ತ ಈ ಥರ ಮುಂದ್ಗಡೆ ತೋರಿಸ್ತೀರಾ, ಹಸ್ತವನ್ನು ಮುಂದ್ಗಡೆ ಫೇಸ್ ಮಾಡೋ ಥರ ಹಸ್ತ ನಿಮ್ಮ ಮುಖಕ್ಕೆ ಸರಿಯಾಗಿ ಎದುರುಗಡೆ ಇರುತ್ತೆ ಹಸ್ತಗಳು. ಎಡಕ್ಕೂ ಬಲಕ್ಕೂ ತೋರಿಸುವಂಥದ್ದು. ಮುಖ ಸ್ಟ್ರೈಟಾಗಿ ಮುಂದ್ಗಡೆನೇ ನೋಡ್ತಾ ಇರ್ತೀರ. ಬ್ಯಾಲೆನ್ಸನ್ನು ಕಾದ್ಕೋಬೇಕು. ಕೈಗಳನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿಕೊಂಡು ಎಡಕ್ಕೂ ಬಲಕ್ಕೂ ಚಾಚೋದು, ಉಸಿರನ್ನು ಹೊರಗಡೆ ಬಿಡ್ತಾ ಸೆಂಟ್ರಲ್ಲಿರುವಾಗ ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು. ಕೈಯನ್ನು ಎಷ್ಟೊತ್ತು ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟೊತ್ತು ಇದನ್ನು ಕಂಟಿನ್ಯೂ ಮಾಡ್ಬೋದು. ಆಮೇಲೆ ಮೇಲಕ್ಕೂ ಕೆಳಕ್ಕೂ ಮಾಡುವಂಥದ್ದು. ಈ ಎಕ್ಸಸೈಸನ್ನು ಮಾಡುವಾಗ ನೀವು ವಿಶೇಷವಾಗಿ ಗಮನಿಸಬೇಕಾಗಿರೋದು ಅಂದರೆ ಭುಜಗಳಲ್ಲಿ ಉಂಟಾಗುವಂಥ ಬಿಗಿತ, ಭುಜಗಳನ್ನು ಸ್ಟ್ರೆಂಥನ್ ಮಾಡುತ್ತೆ. ಹಸ್ತ ಅಂದರೆ ಈ ಮಣಿಕಟ್ಟಿರುತ್ತೆ ನೋಡಿ, ಅದನ್ನು ಸ್ಟ್ರೆಂಥನ್ ಮಾಡುತ್ತೆ. ಬೆರಳುಗಳಿಗೆ ತುಂಬ ಒಳ್ಳೆಯ ವ್ಯಾಯಾಮವನ್ನು ಒದಗಿಸುತ್ತೆ. ಬೆರಳುಗಳಲ್ಲಿ ಏನಾದರೂ ಬಿಗಿತನ ಇದ್ದರೆ ಅಥವಾ ಫ್ಲೆಕ್ಸಿಬಲ್ ಆಗಿ ಇಲ್ಲದೆ ಇದ್ದರೆ ಫ್ಲೆಕ್ಸಿಬಿಲಿಟಿಯನ್ನು ಜಾಸ್ತಿ ಮಾಡೋ ಕೆಲಸವನ್ನು ಎಕ್ಸಸೈಸ್ ಮಾಡುತ್ತೆ. ತುಂಬ ಒಳ್ಳೆಯದು ನಿಮ್ಮ ಆರೋಗ್ಯದ ಮಟ್ಟಿಗೆ. ಈ ಎಕ್ಸಸೈಸನ್ನು ಮಾಡ್ತಾಯಿರಿ, ಕಂಟಿನ್ಯೂ ಮಾಡಿ. ರಿಸ್ಟ್ ರೀಜನ್ ಮತ್ತು ಭುಜ, ಶೋಲ್ಡರ್ಸು ಹಾಗೆ ಬಿ ಬೆರಳುಗಳು, ಇದು ಮೂರಕ್ಕೆ ಒಳ್ಳೆಯ ವ್ಯಾಯಾಮವನ್ನು ನೀವು ಒದಗಿಸ್ಕೊಳ್ಬೋದು. ಆ ಥರದ ಒಂದು ಈ ವ್ಯಾಯಾಮವನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶುರುವಿನಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮಾಡಿ, ಆಮೇಲೆ ಅರ್ಧ ಗಂಟೆನ ಮುಕ್ಕಾಲು ಗಂಟೆನ ಮಾಡ್ತಾ ಹೋಗ್ಬೋದು. ಒಂದೇ ಪ್ರಾಕ್ಟೀಸನ್ನು ಮಾಡಿದರೂ ಕೂಡ ತುಂಬ ಒಳ್ಳೆಯ ವ್ಯಾಯಾಮವನ್ನು ನಿಮ್ಮ ಭುಜಗಳಿಗೆ ಹಾಗೆ ಕೈಗೆ ಒದಗಿಸುತ್ತೆ. ನೀವು ಇದನ್ನು ಎಂಜಾಯ್ ಮಾಡ್ತೀರಾ, ಈ ವಿಡಿಯೋನ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. HariOM.